ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾನು ದೇವಸ್ಥಾನಕ್ಕೆ, ಕೂಡ್ಲಿ ದೇವಸ್ಥಾನಕ್ಕೆ ಹೊರಟ್ವಿ. ಸೊ ನಾನು ಇವತ್ತು ಮಹಾಶಿವರಾತ್ರಿ ಆಗಿರೋದ್ರಿಂದ ಶಿವನ ದೇವಸ್ಥಾನ ಅಲ್ಲಿ ವಿಶೇಷವಾಗಿದೆ ಅಂತ ತುಂಬ ಕೇಳ್ಪಟ್ಟಿದ್ದೆ. ಸೊ ಹೋಗೋಣ ಅಂತ ಇವತ್ತು ರಜೆ ಇರೋದ್ರಿಂದ ಹೋದ್ವಿ. ನೋಡಿ, ಅಡಿಕೆ ನಾಡು ಅಂತ ತುಂಬಾ ಪ್ರಸಿದ್ಧಿಯಾಗಿರುವ ನಮ್ಮ ಚನ್ನಗಿರಿ ಇದು ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ ಅಡಿಕೆ ಗಿಡ. ನಿಮಗೂ ಕೂಡ ಗೊತ್ತಿರುತ್ತೆ ಅನಿಸುತ್ತೆ. ಚನ್ನಗಿರಿಲಿ ಅಡಿಕೆನೇ ತುಂಬಾ ಫೇಮಸ್. ನಾವು ಬಸ್ಸಲ್ಲಿ ಹೋದ್ವಿ. ಈ ಕಡೆ ದಾವಣಗೆರೆಯಿಂದ ಚನ್ನಗಿರಿ, ಚನ್ನಗಿರಿ ಬಂದು ಕೂಡ್ಲಿ ಹೊರಟ್ವಿ. ಯಾಕೆಂದರೆ ಹರಿಹರದಿಂದ ತುಂಬಾ ದೂರ, ಸುಸ್ತು ಅನಿಸುತ್ತೆ, ಅದಕ್ಕೋಸ್ಕರ ಈ ರೂಟಲ್ಲಿ ಬಂದ್ವಿ ನಾವು. ಕೊನೆಗೂ ಬಂದ್ವಿ. ಇಲ್ಲಿ ಎಲ್ಲ ಬಸ್ಗಳು ನಿಲ್ಲಿಸಲ್ಲ, ಕೆಲವೊಂದು ಬಸ್ಗಳು ಮಾತ್ರ ನಿಲ್ಲಿಸುತ್ತೆ. ಆದರೂ ನೀವು ಕೇಳಿಬಿಟ್ಟು ಹತ್ತೋದು ತುಂಬಾ ಒಳ್ಳೆಯದು. ಅಲ್ಲಿಂದ ಒನ್ ಆರ್ ಟೂ ಕಿಲೋಮೀಟರ್ ಇದೆ. ಸೊ ನಾವು ಆಟೋ ಸಿಕ್ತು, ಆಟೋದಲ್ಲಿ ಬಂದ್ವಿ. ಇದು ದೇವಸ್ಥಾನ. ಈ ದೇವಸ್ಥಾನ ಬಂದ್ಬಿಟ್ಟು ಉಗ್ರ ನರಸಿಂಹಂದು, ಇದು ಶಿವಂದು. ನಾವು ಮೊದಲು ಶಿವನ ದರ್ಶನ ಮಾಡ್ಕೊಂಡು ಬರೋಣ ಅಂತ ಒಳಗೆ ಹೊರಟ್ವಿ. ತುಂಬಾ ಚೆನ್ನಾಗಿದೆ, ತುಂಬ ಹಳೆ ಕಾಲದ್ದು, ತುಂಬ ವಿಶೇಷತೆ ಅನ್ನಿಸ್ತು ನನಗಂತೂ. ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಶಿವನ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ರು. ನಂಗೆ ವಿಡಿಯೋ ಮಾಡೋಕೆ ಬಿಡ್ತಾ ಇರಲಿಲ್ಲ ನಾವು, ಆದರೂ ಅವರು ಆದರೂ ಸ್ವಲ್ಪ ಸ್ವಲ್ಪ ಕಲೆಕ್ಟ್ ಮಾಡ್ಕೊಂಡೆ. ಇದು ಹೊರಗಡೆ ಒಂದು ಹೊಳೆ ಇದೆಲ್ಲ, ಅದರಿಂದ ಈ ಕಡೆ ಸ್ವಲ್ಪ ಇದೆ, ಅಲ್ಲಿ ಕಾಣಿಸ್ತಿದೆ ನೋಡ್ರಿ, ಅಲ್ಲಿರೋ ಶಿವಲಿಂಗ ಇದು. ಸುತ್ತ ಹೊಳೆ ಇದೆ, ಕೆಲವರೆಲ್ಲ ಬಂದ್ಬಿಟ್ಟು ಭಕ್ತರು ಸ್ನಾನ ಕೂಡ ಮಾಡ್ಕೋತಾರೆ. ಸೊ ಹೊರಗಡೆ ಬಂದಾಗ ನಾನು ಹೇಳಿದ್ನಲ್ಲ ಉಗ್ರ ನರಸಿಂಹನದ್ದು ದೇವಸ್ಥಾನ ಇದೆ ಅಂತ, ಅಲ್ಲೂ ಕೂಡ ದರ್ಶನ ಮಾಡ್ಕೊಂಡ್ವಿ. ಇಲ್ಲಿ ಈ ಊರಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದರೆ, ಇಲ್ಲಿ ಕೂಡ್ಲಿ ಭೂತಪ್ಪ ಅಂತ ತುಂಬಾ ಫೇಮಸ್. ಒಳ್ಳೇದು ಕೆಟ್ಟದ್ದು ಎರಡೂ ಕೂಡ ಬೇಡ್ಕೋತಾರೆ ಭಕ್ತರು ಇಲ್ಲಿ. ನಾನೇನಿಲ್ಲ, ಒಳ್ಳೇದೇ ಬೇಡ್ಕೋಬೇಕು ಅಂತಲೇ ಹೋದೆ. ಇದು ನೋಡ್ರಿ, ಇದು ಊರಿಂದ ಹೊರಗಡೆ ಒಂದು ಚೌಡಮ್ಮ ದೇವಸ್ಥಾನದ ಮರ ಇದೆ. ಅಲ್ಲಿ ಇಲ್ಲಿ ಏನಾದರೂ ಬೇಡಿಕೆ ಇದ್ದರೆ ಮತ್ತು ಹರಕೆಗಳಿದ್ರೆ ಇಲ್ಲಿ ಕಡೀತಾರೆ. ನಾನು ತೋರಿಸಿದ್ನಲ್ಲ ನಿಮಗೆ, ಅಲ್ಲಿ ಹೇಳಿಕೆ, ಅಲ್ಲಿ ಸೋಮವಾರ, ಮಂಗಳವಾರ, ಶುಕ್ರವಾರ ಅಷ್ಟೇ ಅಲ್ಲಿ ಹೇಳಿಕೆ ಇರುತ್ತೆ. ಒಂದು ವಿಂಡೋದಲ್ಲಿ ನೋಡ್ಬೋದು ಹೆಣ್ಮಕ್ಳಾದರೆ, ಗಂಡು ಮಕ್ಕಳಾದರೆ ಒಳಗಡೆ ಹೋಗ್ಬೋದು. ಇಲ್ಲಿ ಮಾತ್ರ ಇಲ್ಲಿ ಹರಕೆ ಕುರಿ ಕಡಿಯೋದು ಆ ಥರ ಎಲ್ಲ ಇದ್ದರೆ ಇಲ್ಲೇ ಮಾಡ್ತಾರೆ ನೋಡಿ. ನಿಂಬೆಹಣ್ಣೆಲ್ಲ ಸಿಕ್ಸರ್ ನೋಡ್ಬೋದು ನೀವು ತ್ರಿಶೂಲಕ್ಕೆ. ಇಲ್ಲಿ ಬೇಡ್ಕೊಂಡಿದ್ದು ಟೂ ಹಂಡ್ರೆಡ್ ಪರ್ಸೆಂಟ್ ಹಾಗೆ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಇದು ಹೊಳೆಹೊನ್ನೂರು ಹತ್ರನೇ ಇದೆ ಕೂಡ್ಲಿ ಅನ್ನೋ ದೇವಸ್ಥಾನ. ಹೊಳೆಹೊನ್ನೂರು ಬ್ರಿಡ್ಜ್ ದಾಟಿದ ತಕ್ಷಣ ಸಿಗುತ್ತೆ ಇದು.
ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಹಣ್ಣು ತಿಂದ್ಬಿಟ್ಟು ರಿಟರ್ನ್ ದಾವಣಗೆರೆಗೆ ಹೊರಟ್ವಿ. Thank you.